ಇನ್ನೂ ಸಹ ಅಲ್ಲಿರೋರ್ನ ಸೇರಿಸ್ಕೊ, ಹಂಗೆ ಬರಕ್ಕೆ.
ಲಾರಿ ಬಂದು ಎಲ್ಲ ಡೆಬ್ರೀಸು, ಮಣ್ಣು, ಕಲ್ಲು ಎಲ್ಲ ತೆಗಿಯಕ್ಕೆ ಶುರು ಮಾಡಿದ್ರು ಬೆಳಿಗ್ಗೆ. ಆ ಜಾಗ ಸೇಮ್ ಅಲ್ಲೇ ಇತ್ತು.
ಆಮೇಲೆ BL ಅವ್ರದ್ದು ಅಲ್ಲ.
ಕಾಂಪೌಂಡ್ ಬಫರ್ ಝೋನ್ ಇರ್ತದೆ.
ಬರಕ್ಕೆ ಹೇಳಿ, ಬರಕ್ಕೆ ಹೇಳಿ. ಇಲ್ಲ, ಹಂಗೆ ಹೋಗೋಣ.
ಆಮೇಲೆ ನೆನ್ನೆ ಏನಂತಂದರೆ, ನಾವು ಇದು ಬರೀ ಸರ್ ಕ್ಲೀನಿಂಗ್ ಮಾಡೋದಕ್ಕೆ ಮಾತ್ರನೇ ನಾವು ಮಾಡ್ತಾ ಇರೋದು ಅಂತ ಇವಾಗ ಉಲ್ಟಾ ತಿರುಗಿದ್ದಾರೆ ಇವಾಗ.
ಅಡ್ಮಿಟ್ ಮಾಡ್ಕೊಂಡ್ರು. ನಮ್ಮದು ಬೆಂಗಳೂರು ಹತ್ರ ತುಂಬ ಖಾಲಿ ಜಾಗಗಳಿದೆ, ಸರ್ಕಾರ ಬೇರೆ ಇಲಾಖೆಗಳು ತೊಗೊಂಡ್ಬಿಡುತ್ತವೆ ಅಂದ್ಬಿಟ್ಟು ನಾವು ನಮ್ಮ ಜಾಗ ಭದ್ರ ಮಾಡ್ಕೊಳ್ಳೋಕ್ಕೆ ಎಲ್ಲ ಆಫೀಸ್ ಬಿಲ್ಡಿಂಗ್ ಹಾಕ್ತಾ ಇದ್ದೀವಿ ಅಂತ. 99165 181.
ಇವತ್ತು ವಿದ್ಯಾರಣ್ಯಪುರ ಭಾಗದಲ್ಲಿ ನರಸೀಪುರ ಕೆರೆಯಲ್ಲಿ BWSSB ಅಧಿಕಾರಿಗಳು ಕಟ್ಟಡ ಕಾಮಗಾರಿ ಮಾಡಬೇಕು ಅಂತಕ್ಕಂಥ ದೃಷ್ಟಿಯಿಂದ ಮರಗಳನ್ನು ಕಡಿದು ಕಸ ತುಂಬಿಸ್ತಕ್ಕಂಥ ಕೆಲಸ ಶುರು ಮಾಡಿದ್ದಾರೆ. ಭಾಳ ಆಶ್ಚರ್ಯ ಅನಿಸುತ್ತೆ. ಯಾವ ಸರ್ಕಾರ ಇವತ್ತು ಪರಿಸರ ಸಂರಕ್ಷಣೆಯನ್ನು ಮಾಡಬೇಕು, ಸರ್ಕಾರಿ ಜಾಗಗಳಲ್ಲಿ ಇವತ್ತು ಕೆರೆ ಪರಿಸರದಲ್ಲಿ ಯಾವುದೇ ರೀತಿಯಾದಂಥ ಕಟ್ಟಡ ಕಾಮಗಾರಿಗಳಾಗಬಾರ್ದು, ಅದಕ್ಕೊಂದು ಬಫರ್ ಝೋನ್ ಇದೆ, ಪರಿಸರಕ್ಕೆ ಸಂಬಂಧಪಟ್ಟಂಥ ಕಾನೂನು ಕಾಯ್ದೆಗಳಿದೆ ಅಂತಕ್ಕಂಥ ಜ್ಞಾನ ಇರ್ತಕ್ಕಂಥ ಸರ್ಕಾರದ ಅಧಿಕಾರಿಗಳೇ ಇವತ್ತು ಕೆರೆಯ ಆವರಣವನ್ನು ಅಸ್ವಚ್ಛಗೊಳಿಸ್ತಕ್ಕಂಥ ಕೆಲಸವನ್ನು, ಕೆರೆಯ ಆವರಣದಲ್ಲಿ ಕಟ್ಟಡಗಳನ್ನು ನಿರ್ಮಾಣ ಮಾಡ್ತಕ್ಕಂಥ ಕೆಲಸಕ್ಕೆ ಮುಂದಾಗಿರ್ತಕ್ಕಂಥದ್ದು ನಾಚಿಕೆಗೇಡು ಅಂತಂದರೆ ತಪ್ಪಾಗಲ್ಲ. ಇವತ್ತು ನಾನು ಅಧಿಕಾರಿಗಳನ್ನು ಮತ್ತು ಮಾನ್ಯ ಶಾಸಕರನ್ನು ಪ್ರಶ್ನೆ ಮಾಡ್ತೇನೆ. ನಿಮಗೆ ಟ್ರೀಟ್ಮೆಂಟ್ ಪ್ಲಾಂಟ್ STP ಮಾಡಬೇಕು ಅಂತಕ್ಕಂಥ ಉದ್ದೇಶದ ಹಿಂದೆ BELನವರು ಕೊಟ್ಟಿದ್ದಂಥ CA ಸೈಟ್ನ ಅಲಾಟ್ ಮಾಡ್ಕೊಂಡಿದ್ದೀರಾ. ಇಲ್ಲಿವರೆಗೂ ನಿಮ್ಮ ಯೋಗ್ಯತೆಗೆ ಇಲ್ಲೇನು ನೀವು STP plant ಮಾಡಿಲ್ಲ, ಅದನ್ನು ದೊಡ್ಡ ಬೊಮ್ಮಸಂದ್ರ ಕೆರೆಯಲ್ಲಿ ಮಾಡಿದ್ದೀರಾ.
ಈ ಜಾಗನ ಅಭಿವೃದ್ಧಿ ಮಾಡುವಂಥ ಕೆಲಸ ಅವತ್ತಿಂದನೂ ಮಾಡಿಲ್ಲ. ಆದರೆ ಇವತ್ತು ಆ ಜಾಗವನ್ನು ಕಟ್ಟಡ ಕಟ್ಟಬೇಕು ಅಂತ ಹೊರಟಿದ್ದೀರಾ ಅಂತಾದರೆ ಇದೆಲ್ಲ ಒಂದು ಕಡೆ ಈ ಭಾಗದ ನಾಗರಿಕರಿಗೆ ಮಾಡ್ತಿರ್ತಕ್ಕಂಥ ದೊಡ್ಡ ದ್ರೋಹ ಅಂತ ನನಗನ್ನಿಸ್ತಾ ಇದೆ. ಇವತ್ತು ನಾನು ಶಾಸಕರಿಗೆ ಮತ್ತು ಅಧಿಕಾರಿಗಳಿಗೆ ಆಗ್ರಹ ಪಡಿಸ್ತೇನೆ, ಕೆರೆಯ ಪರಿಸರದಲ್ಲಿ ಇರ್ತಕ್ಕಂಥ ಈ ಜಾಗವನ್ನು ನಮ್ಮ ವಿದ್ಯಾರಣ್ಯಪುರ ನಿವಾಸಿಗಳಿಗೆ ಅನುಕೂಲ ಆಗ್ತಕ್ಕಂಥ ದೃಷ್ಟಿಯಿಂದ ಹಿಂದೆ ಜೆ.ಎಚ್. ಪಟೇಲ್ ಅವರು ಮುಖ್ಯಮಂತ್ರಿ ಆಗಿದ್ದಂಥ ಸಂದರ್ಭದಲ್ಲಿ, ಅನಂತ್ ನಾಗ್ ಅವರು ನಗರಾಭಿವೃದ್ಧಿ ಸಚಿವರಾಗಿದ್ದಂಥ ಸಂದರ್ಭದಲ್ಲಿ ಒಂದು ನರಸೀಪುರ ಕೆರೆಯನ್ನು ಒಂದು ಮಾಡೆಲ್ ಕೆರೆ ಅಂತ ಮಾಡಿ ಬೆಂಗಳೂರಿನಲ್ಲೇ ಬೇರೆಯವರು ಬಂದು ಈ ಕೆರೆಯಲ್ಲಿ ಸಂಜೆ ಕಳೀತಕ್ಕಂಥ ವಾತಾವರಣವನ್ನು ನಿರ್ಮಾಣ ಮಾಡಿದರು. ಇವತ್ತು ಈ ಕೆರೆ ಹೆಂಗಾಗಿದೆ ಅಂತಂದರೆ ವಾಕ್ ಮಾಡೋಕ್ಕೂ ಯೋಚನೆ ಮಾಡ್ತಕ್ಕಂಥ ಸ್ಥಿತಿಯನ್ನು ತಂದಿಟ್ಟಿದ್ದೀರ. ಸುತ್ತು ಯಾವ ರೀತಿಯಾಗಿ ಕೆರೆಯ ಆವರಣ ನುಂಗಿದಾರೋ ನಮ್ಗೆ ಗೊತ್ತಿದೆ, ನಿಮಗೂ ಗೊತ್ತಿದೆ, ಅಧಿಕಾರಿಗಳಿಗೂ ಗೊತ್ತಿದೆ, ಶಾಸಕರು ಕೂಡ ಗೊತ್ತಿದೆ. ಆದರೆ ಉಳಿದಿರ್ತಕ್ಕಂಥ ಜಾಗವನ್ನು ಈ ಭಾಗದ ಜನರ ಆರೋಗ್ಯದ ದೃಷ್ಟಿಯಿಂದ, ಈ ಭಾಗದ ಸಾರ್ವಜನಿಕರ ಜೀವನದ ಕಳಕಳಿ ದೃಷ್ಟಿಯಿಂದ ಮಾನ್ಯ ಶಾಸಕರಲ್ಲಿ, ಅಧಿಕಾರಿಗಳಲ್ಲಿ ಆಗ್ರಹ ಪಡಿಸ್ತೇನೆ. ಈ ಜಾಗ ಯಾವುದೇ ಕಾರಣಕ್ಕೂ ಕೂಡ ಕಟ್ಟಡಗಳನ್ನು ಕಟ್ತಕ್ಕಂಥ ಕಾಮಗಾರಿಯ ಜಾಗ ಇದಾಗಬಾರ್ದು, ಅಥವಾ ಸರ್ಕಾರಿ ಅಧಿಕಾರಿಗಳ ಜೋಬು ತುಂಬಿಸ್ತಕ್ಕಂಥ ಜಾಗನೂ ಕೂಡ ಇದಾಗಬಾರ್ದು. ಇದು ಸಾರ್ವಜನಿಕರಿಗೆ ಅನುಕೂಲ ಆಗ್ತಕ್ಕಂಥ, ಸಾರ್ವಜನಿಕರಿಗೆ ಪೂರಕವಾಗಿರ್ತಕ್ಕಂಥ ಒಂದು ಯೋಜಿತವಾದಂಥ ಜಾಗ ಆಗಬೇಕು ಅಂತಕ್ಕಂಥ ಅಪೇಕ್ಷೆ ನಮಗಿರೋದ್ರಿಂದ ನಾನು ಇವತ್ತು ಆಗ್ರಹ ಪಡಿಸ್ತೇನೆ. ನೀವೇನು ಅಧಿಕಾರಿಗಳು ಯಾವುದೇ ಒಂದು ಕೆರೆಯ ಪರಿಸರದಲ್ಲಿ ಒಂದು ಪ್ಲಾಸ್ಟಿಕ್ ಪೇಪರ್ ಹಾಕುವಂಥದ್ದು ಕೂಡ ಒಂದು ಅಪರಾಧ. ಅದು ಇವತ್ತು ಲೋಡ್ಗಟ್ಟಲೆ ಕಸನ ತಂದು ಕೆರೆಯ ಪರಿಸರದಲ್ಲಿ ತುಂಬ್ತಿರ್ತಕ್ಕಂಥದ್ದು, ಯಾವುದೋ ಬಿಲ್ಡಿಂಗ್ ವೇಸ್ಟ್ ಮೆಟೀರಿಯಲ್ನನ್ನು ಕಸವನ್ನು ತಂದು ತುಂಬಿರ್ತಕ್ಕಂಥದ್ದು. ಎರಡನೇದು ಭಾಳ ಮುಖ್ಯವಾದಂಥದ್ದು, ಯಾರಾದರೂ ಒಬ್ಬರು ಸಾರ್ವಜನಿಕರು ಅವ್ರ ಮನೆ ಮುಂದೆ ಒಂದು ಗಿಡ ಕಡಿಬೇಕು ಅಂತಂದರೆ ಅಧಿಕಾರಿಗಳ ಹತ್ರ ಪರ್ಮಿಷನ್ ತಗೊಳ್ಳೋಂಥ ಪಾಲಿಸಿಯನ್ನು ತಾವು ಇಟ್ಟಿದ್ದೀರ. ಯಾರೋ ಒಂದು ಸಣ್ಣ ಗಿಡನೂ ಕೂಡ ಕಡಿಯೋಕ್ಕಾಗಲ್ಲ, ಅಷ್ಟು ರೂಲ್ಸು ರೆಗ್ಯುಲೇಷನ್ಸು ತಮ್ಮ ಹತ್ರ ಇದೆ. ಆದರೆ ಇವತ್ತು ಕೆರೆಯಲ್ಲೇ ಇಷ್ಟು ಗಿಡಗಳನ್ನು ಕಡ್ದಿದ್ದಾರಲ್ಲ, ಯಾರು ಇದಕ್ಕೆ ಉತ್ತರ ಕೊಡಬೇಕು? ನಾನು ಅದಕ್ಕೆ ನಮ್ಮೆಲ್ಲ ಸಾರ್ವಜನಿಕ ಬಂಧುಗಳಲ್ಲೂ ಕೂಡ ವಿನಂತಿಯನ್ನು ಮಾಡಿದ್ದೇನೆ. ಯಾರು ಈ ಕೆಲಸ ಮಾಡಿದ್ದಾರೋ ಅವ್ರ ಮೇಲೆ ಕ್ರಿಮಿನಲ್ ಕೇಸನ್ನು ಸಾರ್ವಜನಿಕರು ಫೈಲ್ ಮಾಡ್ತಾರೆ, ಅಧಿಕಾರಿಗಳು ಕೂಡ, ಉನ್ನತ ಅಧಿಕಾರಿಗಳ ಮೇಲೆ ನಾನು ಆಗ್ರಹ ಪಡ್ತೇನೆ ಮತ್ತು ಅವ್ರ ಹತ್ರ ಕೂಡ ನಾನು ಮಾತಾಡ್ತೇನೆ. ಯಾರು ಈ ಕೃತ್ಯದಲ್ಲಿ ಶಾಮೀಲಾಗಿದ್ದಾರೋ ಅವ್ರ ಮೇಲೆ ಕ್ರಿಮಿನಲ್ ಕೇಸ್ ಹಾಕಬೇಕು. ಯಾರು ಮರ ಕಡಿದಿದ್ದಾರೆ, ಯಾರು ಸೂಕ್ಷ್ಮವಾಗಿರ್ತಕ್ಕಂಥ ಈ ಕೆರೆ ಪರಿಸರದಲ್ಲಿ ಬಂದು ಕಸವನ್ನು ತುಂಬಿದ್ದಾರೆ, ಅವ್ರ ಮೇಲೆ ಕ್ರಿಮಿನಲ್ ಕೇಸನ್ನು ಮಾಡಬೇಕು ಅಂತಕ್ಕಂಥ ಆಗ್ರಹವನ್ನು ಮಾಡ್ತಾ ನಮ್ಮೆಲ್ಲ ಸಾರ್ವಜನಿಕ ಬಂಧುಗಳ ಮುಂದೆ ಒಂದು ಮಾತನ್ನು ಹೇಳ್ತೇನೆ. ಇದು ವಿದ್ಯಾರಣ್ಯಪುರ ಜನರ ಆಸ್ತಿ ಆಗೋ ರೀತಿ, ಭವಿಷ್ಯದಲ್ಲಿ ಈ ಭಾಗದ ಜನಕ್ಕೆ ಅನುಕೂಲ ಆಗ್ತಕ್ಕಂಥ ಯೋಜನೆ ಈ ಜಾಗದಲ್ಲಿ ಬರಬೇಕು ಅಂತಕ್ಕಂಥ ಆಗ್ರಹವನ್ನು ಮಾಡ್ತಾ, ಮಾನ್ಯ ಶಾಸಕರಿಗೆ ಏನಾದರೂ ಕಳಕಳಿ ಇದ್ದರೆ, ಜವಾಬ್ದಾರಿ ಇದ್ದರೆ ತಕ್ಷಣ ಅಧಿಕಾರಿಗಳ ಸಭೆಯನ್ನು ಕರೆದು ಈ ಜಾಗವನ್ನು ಉಳಿಸ್ತಕ್ಕಂಥ ಕೆಲಸ ಮಾಡಬೇಕು ಮತ್ತು ಈ ಕೆರೆಯ ಅಭಿವೃದ್ಧಿಯನ್ನು ಮಾಡಬೇಕು ಅಂತಕ್ಕಂಥ ಆಗ್ರಹವನ್ನು ಮಾಡ್ತೇನೆ.
NTI ಮತ್ತು IECH ಇಷ್ಟು ಸೇರಿ ಒಂದು ಸೊಸೈಟಿ ಮಾಡಿ DT plant ನಾವು ಸೊಸೈಟಿಯಿಂದ ರನ್ ಮಾಡ್ತಾ ಇದ್ದೀವಿ. ದುಡ್ಡು ಯಾರೂ ಕೊಡ್ತಾ ಇರಲಿಲ್ಲ, BLಯಿಂದನೇ ಮ್ಯಾಕ್ಸಿಮಮ್ ಆಗಿತ್ತು. ಆಮೇಲೆ 2009ರಲ್ಲಿ BWSSBಗೆ ಕಾವೇರಿ ವಾಟರ್ ತರಿಸಿ ಇದನ್ನು ಅವ್ರಿಗೆ ಹ್ಯಾಂಡ್ ಓವರ್ ಮಾಡಿದೆ. ಇದೆಲ್ಲ ಕೊಟ್ಟರೆ ನಾವು ತೊಗೊಳ್ಳೋದು ಅಂದರು. ಇದು ಅಲ್ಲೊಂದು ಎರಡು ಮೂರು ಕಡೆ ಟ್ಯಾಂಕ್ ಇರೋದೆಲ್ಲ ಅವ್ರಿಗೆ ಹ್ಯಾಂಡ್ ಓವರ್ ಮಾಡ್ತೀವಿ ಸರ್. BDA ಅಲ್ಲ, BDAಯಿಂದ BWSSB ಪರ್ಮಿಷನ್ ತೊಗೊಂಡು
but ಅವರು ಈಗ ಯಾವುದೇ ಒಂದು ಇಲಾಖೆ ಉದ್ದೇಶಿತ ಯೋಜನೆಗೆ ಆ ಜಾಗನ ಬಳಸಲೇ ಇಲ್ಲ ಅಂದರೆ ವಾಪಸ್ ಮಾಡಬೇಕು.
BDA ಕೊಡ್ಬೇಕಾಗುತ್ತೆ. ಯಾಕಂದರೆ ನಾವು CA ಅಂತ ಕೊಟ್ಟಿದ್ದೀವಿ ಇದನ್ನು.
CA ಅಂತ ಕೊಟ್ಟ ಮೇಲೆ ಅದು BBMPನ ಆಯಿತು.
CA ಅಲ್ಲ, CAಗಳು BBMP ಕೊಡಲ್ಲ ಅಂದರೆ
ನೀವು ಇನ್ಯಾರು ಕೊಡ್ತೀರಾ? ಅಲ್ಲಲ್ಲ, ನಿಮ್ಗೆ ಯಾವ್ದು ಈಗ ಸರ್ಕಾರ ಕೊಟ್ಟಿದ್ದೀರ ನೀವು, ಆ BWSSB ಅದನ್ನು ಉದ್ದೇಶಿತ ಯೋಜನೆ ಬಳಸಿಲ್ಲ ಅಂತಂದ್ರೆ ವಾಪಸ್ ಮಾಡಬೇಕಲ್ಲ.
ಸರ್ಕಾರ ಗೌರ್ಮೆಂಟ್ ಅಂದರೆ BDA ಇಲ್ಲ
Purpose of STP plant ಇದು ಮಾಡಿಲ್ಲ ಅಂತಂದ್ರೆ ವಾಪಸ್ ಹೋಗ್ಬೇಕು.
ಅಲ್ಲ. ಇನ್ನೂ ಒಂದು ಸರ್, ಇಲ್ಲಿಂದ 30 ಮೀಟರ್ಸ್ ಅಂದ್ರೆ ಇಲ್ಲ ಏನು ಬಿಲ್ಡಿಂಗೇ ಬರಬಾರ್ದಲ್ಲ ಪಾಪ. ಅಲ್ಲೊಬ್ರು 70 ಮೀಟರ್ಸ್ 70 ಮೀಟರ್ಸ್ ಅಂದ್ಬಿಟ್ಟು ಮನೆ ಕಟ್ಟಕ್ಕೆ ಬಿಟ್ಟಿಲ್ಲ ಸರ್. ಪ್ಲ್ಯಾನ್ ಅಪ್ರೂವಲ್ಲೇ ಮಾಡಿಲ್ಲ. ಇವಾಗ ನಮ್ಮ ಪ್ಲ್ಯಾನ್ ಆಗಿ ಎಷ್ಟೋ ವರ್ಷ ಆದಮೇಲೆ ಇವಾಗ ಸೈಟಲ್ಲಿ ಅಲ್ಲಿ ಮನೆ ಇದು ಮಾಡೋಕ್ಕೆ ಬಿಟ್ಟಿಲ್ಲ. ಇವಾಗ ಇವ್ರು ಹೆಂಗೆ ಕಟ್ತಾರೆ? ಇವಾಗ 70ಯಿಂದ 30 ಆಗಿದೆ ಇವಾಗ. ಬಟ್ ಅದು ಅಲ್ಲಿಂದ 30 ಮೀಟರ್ಸ್ ನೋಡಿಕೊಂಡು ಇದು ಮಾಡ್ತಾರೆ.
ಇದು ಮೇಡಮ್
ICHS ಲೇಔಟಲ್ಲಿ 4 site.
Actually.
ಅಲ್ಲ, ಏನು ನೀವೇನು ಮಾತಾಡಲ್ಲ, ಏನು ಅವ್ರು ಇಷ್ಟಕ್ಕೆ ಬಂದಾಗ ಮಾಡ್ಬೋದಾ ಏನಿದು? ಆ್ಯಕ್ಚುಲಿ ನೀವು ಇದರ ಡೆವಲಪ್ಮೆಂಟ್ ಬಗ್ಗೆ ನೀವು ನೋಡ್ಬೇಕಾಗಿತ್ತಲ್ಲ. ಹಾಂ, ಅಲ್ಲ, ಅವ್ರ ಅಂಡರ್ ಅವ್ರು ಹೆಂಗೆ ಕೊಡೋಕ್ಕಾಗತ್ತೆ ಇದು? ಹೌದು ಸರ್, ಆವಾಗ ಅವ್ರು STP ಮಾಡೋಕೆ ಕೊಟ್ಟಿದ್ದಾರೆ, ಮಾಡಿಲ್ಲ ತಾನೇ? ಹಾಂ, ಉದ್ದೇಶ ಏನಿದೆ ಅದು ಮಾಡಿಲ್ಲ ಅಂತಂದ್ರೆ ಅದು ಏನಾಗಬೇಕು? ಈ ಡೆವಲಪ್ಮೆಂಟ್ ಆದರೂ ಬೇರೆ ಯೋಚನೆ ಮಾಡ್ಬೇಕಲ್ಲ, ಇಷ್ಟು ಒಳ್ಳೆ ಜಾಗ ಇದೆ. ಹೌದು, ಹಾಂ, ಈಗ ಒಂದು ಆಲ್ರೆಡಿ ಅವ್ರು ದೊಡ್ಡ ಬೊಮ್ಮಸಂದ್ರದಲ್ಲಿ ಅದನ್ನು ಮಾಡಿದ್ದಾಯ್ತಾ ಕೆರೆಯಲ್ಲಿ. ಈಗ ಅವರೇ ಹೇಳ್ತಿದ್ದಾರೆ ಈ ನಮ್ದಲ್ಲಿ ಆಗಿದೆ ಇಲ್ಲಿ ಇಲ್ಲ ಅಂತ. ಅವ್ರು ಬೇರೆ ಕನ್ಸ್ಟ್ರಕ್ಷನ್ ಮಾಡೋಕೆ ರೆಡಿ ಆಗಿದ್ದಾರೆ ಅಂತಂದ್ರೆ ನೀವು ಆ ಜಾಗನ ಬಿಟ್ಕೊಡೋದಾ, ಕೆರೆ ಜಾಗನ? ಮಾಡಿಸಿ ಸರಿ. ಆಮೇಲೆ ಇನ್ನೊಂದು ಸ್ಟಾಪ್ ಮಾಡಿಸಿರೋ ಒಪ್ಕೊಂತೀನಿ, ಇದೇನು ಈ ಜಾಗ ಏನು ಕಸ ಹಾಕೋ ಜಾಗ ಮಾಡಬೇಕು ಅಂತಿದ್ರೆ ಡೆವಲಪ್ ಮಾಡ್ಬೇಕಂತಿದ್ದೀರಾ? ಈಗೆಲ್ಲ ತುಂಬಿರೋದೆಲ್ಲ ಇವ್ರು ಕಸನೇ ತುಂಬಿದ್ದಾರೆ, ನೋಡಿದ್ರ ನೀವು ಇದನ್ನ? ಅಲ್ಲ, ಈಗ ಅಲ್ಲಿ ನೀವೇನು ಪೊಲ್ಯೂಷನ್ ಹಂಗಿದ್ರೆ ಈ ಕೆರೆ ಈಗ ನೀವೆಲ್ಲವನ್ನು ಗಮನಿಸ್ಬೇಕು ತಾನೇ. ಇದೆಲ್ಲ ನೋಡಿ ಕಸನೇ ತುಂಬಿರೋದಿಲ್ಲ. ಅಲ್ಲ, ನೀವು ಲೆಟ್ರ್ ಹಾಕಿ ಕೇಸ್ ಹಾಕಿ ಹಂಗಿದ್ರೆ ನಿಮ್ಮ ಕಡೆಯಿಂದ ಒಂದು ಬಂದು ನೋಡಿ, ವಿಡಿಯೋ ಬೇಕಾದ್ರೆ ಕಳಿಸ್ತೀನಿ ನಿಮ್ಗೆ. ಒಂದ್ಸರಿ ಬನ್ನಿ, ಎಲ್ಲಿ ನೀವು ಒಂದು ಸ್ಪಾಟ್ ವಿಸಿಟ್ ಮಾಡಿ ಜಾಗನ ಮಾಡಿ ನೋಡಿ ಒಂದ್ಸರಿ ಏನಾಗುತ್ತೆ ಅಂತ. ಕಸ ತುಂಬಿಸ್ತಾರೆ ಯಾರನ್ನ ಹೋಗ್ಲಿ ಕೆರೆ ಜಾಗದಲ್ಲಿ ಯಾರನ್ನ ಕಸ ಪೇಪರ್ ನೋಡ್ರಿ, ಪೊಲ್ಯೂಷನ್ ಹಾಳಾಗುತ್ತಾಗಲ್ಲ ಇದರಲ್ಲಿ.
ಕಳಿಸಿ. ಈಗ ಬೇರೆ ಯಾರನ್ನ ಮಾಡಿದ್ರೆ ನೀವು ತಕ್ಷಣ ನೋಟಿಸು ಕೇಸ್ ಮಾಡ್ತೀರಾ ಇಲ್ಲ? ಮಾಡ್ತೀರಾ ತಾನೇ? ಮಾಡಿ, ಈಗ ಇವ್ರ ಮೇಲೆ ಮಾಡಿ, BWSS ಇವ್ರ ಮೇಲೆ. ಯಾರು ಹಾಕಿದ್ರು? ಇಲ್ಲ, ಅವ್ರು ಯಾರು ಪ್ರೈವೇಟವ್ರು ಹಾಕಿದ್ರೆ ಹಾಕಿ. ಕೆರೆ ಜಾಗದಲ್ಲಿ ಕಸ ಹಾಕ್ತಾರೆ ಅಂತಂದರೆ ಅದಕ್ಕೆ ಅರ್ಥ ಏನು? ಹಾಕಿ ಈಗ ಅವ್ರ ಮೇಲೆ ಅವ್ರ ನೋಟಿಸ್ ಅಂತ ಕೊಡಿ, ಕೇಸ್ ಮಾಡಿ. ಯಾರು ಕಸ ತುಂಬಿದ್ರು ಅವ್ರ ಮೇಲೆ ಕೇಸ್ ಮಾಡಿ. ಈ ಜಾಗ ಡೆವಲಪ್ಮೆಂಟ್ ಏನಂತ ಪ್ಲಾನ್ ಮಾಡಿ ನೀವು. ಇಲ್ಲ ನಿಮ್ಮ ಸೀನಿಯರ್ ಆಫೀಸರ್ಸ್ ಮಾತಾಡ್ಬೇಕಾ? ನಾನು ಮಾತಾಡ್ತೀನಿ ಬೇಕಾದ್ರೆ. ಡಿಸೈಡ್ ಅಲ್ಲಿ ಏನಾಗುತ್ತೆ, ನೀವು ಈಗ ಇಷ್ಟು ವಿದ್ಯಾರಣ್ಯಪುರ ಸುತ್ತಮುತ್ತ ಯಾವುದೇ ಸರ್ಕಾರಿ ಜಾಗ ಇಲ್ಲ, ನಿಮಗೂ ಗೊತ್ತಿದೆ. NTA ground ಬಿಟ್ಟರೆ ಈಗ ಇರೋವಂಥ ಈ ಜಾಗ ಜನ ಯುಟಿಲೈಸ್ ಮಾಡೋವಂಥದ್ದು, ಕೆರೆ ಪಕ್ಕ ಪ್ರತಿಯೊಂದು ಕೂಡ ಬಹಳ ಅಮೂಲ್ಯವಾದಂಥ ಜಾಗಗಳಿವೆಲ್ಲ. ನೀವು ಇದನ್ನ ಕನ್ಸ್ಟ್ರಕ್ಷನ್ ಅಂತ ಮತ್ತೆ ಇದನ್ನ ಜಾಗ ಅಂತ ತಗೊಂಡ್ರೆ ಏನಾಗುತ್ತೆ? ಅಲ್ಲ, ಬಿಟ್ಟಿರೋದು ಅದನ್ನ ಮಾಡಿಲ್ಲಲ್ಲ ನೀವು ಹಿಂದೆ. ನೀವು ಹೇಳ್ ಅಲ್ಲ, ಅದಕ್ಕೆ ಹಂಗಿದ್ದಾಗ ನೀವು ವಾಪಸ್ ಬಿಟ್ಕೊಡ್ಬೇಕಲ್ಲ. ಈಗ ನೀವು ಈಗ ಯಾವ ಉದ್ದೇಶಕ್ಕೆ ತಗೊಂಡಿದ್ರೋ ಅದಾಗಿಲ್ಲ ಅಂತಾದಾಗ ಅದು ವಾಪಸ್ ಹೋಗ್ಬೇಕಲ್ಲ. ಇಲ್ಲ ಅಂತ ಹೇಳ್ತೀರಿ ಈಗ ನೀವೇ. ಇಲ್ಲ, ಅಲ್ಲಿ ದೊಡ್ಡ ಬೊಮ್ಮಸಂದ್ರ ಕೆರೆಯಲ್ಲಿ ಆಗಿದೆ ಅಂತಂದ್ರಲ್ಲ, ಹಂಗಿದ್ದಾಗ ಇದನ್ನೀಗ ಸೊಸೈಟಿ ಯುಟಿಲೈಸೇಷನ್ ಆಗ್ಬೇಕು ತಾನೆ ಈ ಜಾಗ. ಪಬ್ಲಿಕ್ಕಿಗೆ ಅನುಕೂಲ ಮಾಡ್ಕೊಡ್ಬೇಕಲ್ಲ ಈ ಜಾಗದಲ್ಲಿ, ಸಾರ್ವಜನಿಕರಿಗೆ ಅನುಕೂಲ ಆಗ್ಬೇಕು ತಾನೆ ಇದು. ಇಲ್ಲ, ಅದು ನೋಡಿ ನಾನು ಹೇಳೋದು ನೋಡೋಣ. ಒಂದು ಸರ್ಕಾರನೇ ಕೆರೆ ಜಾಗದಲ್ಲಿ ಬಫರ್ ಝೋನ್ ಅಂತ ಫಿಕ್ಸ್ ಮಾಡಿ ಅಲ್ಲೇನು ಕನ್ಸ್ಟ್ರಕ್ಷನ್ನು ಡೆವಲಪ್ಮೆಂಟು ಆಗಬಾರ್ದು ಅಂತ ರೂಲ್ಸ್ ಮಾಡಿದೆ. ನೀವು ಅದೇ ಬಫರ್ ಝೋನಲ್ಲಿ ಬಂದು ನಾವು ಕನ್ಸ್ಟ್ರಕ್ಷನ್ ಮಾಡ್ತೀವಿ, ಬೇರೆದಕ್ಕೆ ಬಳಸ್ತೀವಿ ಅಂತಂದರೆ ಏನು ಮೆಸೇಜ್ ಕೊಟ್ಟಂಗಿದು? ಒಳ್ಳೆ ನಡೆದಿರ. ದಯವಿಟ್ಟು ನೋಡಿ, ಪಬ್ಲಿಕ್ ಈಗ ಬೆಳಗ್ಗೆನೇ ಇಲ್ಲೊಂದು 250-300 ಜನ ಸೇರಿದ್ದಾರೆ. ಹಾಂ, ಈಗ ನೋಡಿ ಎಲ್ಲ ಹೊರಗಡೆ ಬಂದಿದ್ದಾರೆ. ಏನು ಉದ್ದೇಶ, ಏನು ಏನು ಮಾಡಕ್ಕೆ ಹೊರಟಿದ್ದಾರೆ? ಇರುವಂಥ ಈ ಜಾಗನೂ ಕನ್ಸ್ಟ್ರಕ್ಷನ್ ಮಾಡಿದ್ರೆ ನಾವೇನು ಮಾಡಬೇಕು ಅಂತ. ಹಾಂ, ಯಾವ ಕಾರಣಕ್ಕೂ ಹೇಳ್ತಿದ್ದೀನಿ, ದಯಮಾಡಿ ಇಲ್ಲಿ ಆಗಬಾರ್ದು ಕೆಲಸ. ಆದರೆ ಅದು ಬೇರೆ ರೀತಿ ತಗೊಳ್ತದೆ. ಈಗಾಗಲೇ ಪಬ್ಲಿಕ್ ವಿರೋಧ ಮಾಡ್ಕೊಂಡು ನೀವು ಮಾಡೋದೇ ಅಂತಾದರೆ ಅದು ಬೇರೆ ರೀತಿ ತಗೊಳ್ತದೆ ಹೇಳ್ತಾ ಇದ್ದೀನಿ. ಮಾಡಲೇಬಾರ್ದು, ಯಾವ ಕಾರಣಕ್ಕೆ ಹೇಳ್ತಾ ಇದ್ದೀನಿ, ಇದು ಆಗಲೇಬಾರ್ದು. ಇಲ್ಲಿ ಸಾರ್ವಜನಿಕರಿಗೆ ಅನುಕೂಲ ಆಗ್ತಕ್ಕಂಥ ಯಾವುದಾದ್ರೂ ಪ್ರಾಜೆಕ್ಟ್ ಮಾಡೋದಾದ್ರೂ ಯೋಚನೆ ಮಾಡ್ಬೋದು. ನಿಮ್ಮ ಇಲಾಖೆಗೆ ಸಹ ಭಾಳ ಕಡೆ ಜಾಗ ಸಿಗ್ತದೆ, ಅಲ್ಲಿ ತಗೊಳ್ಳಿ. ಇಲ್ಲಿ ಎಕ್ಸ್ಟ್ರಾ ಸ್ಪೇಸ್ ಅಂತ ಉಳಿದಿಲ್ಲ, ಅಷ್ಟು ಜಾಗನೂ ಇಲ್ಲಿಲ್ಲ.
ನೋಡೋಣ, ಆ ಥರದ್ದು ಯಾವ್ದಾರ ನಿಮ್ಮ ಪ್ರಾಜೆಕ್ಟ್ ಇಲ್ಲಿ ಬಂದಾಗ ಯೋಚನೆ ಮಾಡೋಣ. ನೀವು ಕನ್ಸ್ಟ್ರಕ್ಷನ್ ಪ್ರಾಜೆಕ್ಟ್ಗಂತೂ ದಯಮಾಡಿ ಇದನ್ನ ಯಾರು ಕನ್ಸಿಡರ್ ಮಾಡಬೇಡ್ರಿ. ಯಾಕಂದ್ರೆ ಇವತ್ತು ಸ್ವಲ್ಪ ಸ್ಮೂತಾಗಿ ಎಲ್ಲರೂ ಕೂಡ ಬಂದವರೇ ನಿಮ್ಮನ್ನು ಪ್ರಶ್ನೆ ಮಾಡ್ತಾವ್ರೆ. ಇದಿನ್ನು ಸ್ವಲ್ಪ ನೀವೇನೋ ಇವತ್ತು JCB ಕೆಲಸ ಮಾಡಿದಿದ್ರೆ ಇವತ್ತು ದೊಡ್ಡ ವಿಷಯನೂ ಆಗ್ತಿತ್ತು. ಯಾರು ಇದಕ್ಕೆ ಕುಮ್ಮಕ್ಕು ಕೊಟ್ಟವ್ರು MLA ಅವ್ರನ್ನೂ ಮಾತಾಡ್ತಿದ್ರು, ನಿಮ್ಮ ಬಗ್ಗೆನೂ ಮಾತಾಡ್ತಿದ್ರು, ಎಲ್ಲರ ಬಗ್ಗೆನೂ ಮಾತಾಡ್ತಿದ್ರು. ಅದಕ್ಕೆ ಉತ್ತರ ನೀವೇ ಕೊಡಬೇಕಾಗಿತ್ತು. ಅದಕ್ಕೆ ಹಾಂ, ಯಾವ ಕಾರಣಕ್ಕೂ ಆಗ್ಬಾರ್ದಣ್ಣ ಕೆಲಸ, ಮತ್ತು ಯಾವುದೇ ಕಾರಣಕ್ಕೂ ಇದನ್ನು ಬಿಡೋದು ಇಲ್ಲ ಕೆಲಸ ಮಾಡೋಕ್ಕೆ, ಗೊತ್ತಿರಲಿ.
ಅವರು ಒತ್ತುವರಿ ಆಗಿತ್ತು ಅಂತ. ಇನ್ನೂ ಒಂದು 3 ಸೈಟ್ ಇದೆ, ಅದು ಯಾವ್ದು ಕನ್ಸ್ಟ್ರಕ್ಷನ್ ಆಗಕ್ಕೆ ಮಾಡ್ತಾ ಇಲ್ಲ, ಯಾರು ತಗೊಂತಾನೂ ಇಲ್ಲ. ಬಫರ್ ಝೋನ್ ಅಂತ ದೇವಸ್ಥಾನ ಮುಂದೆನೆ ಅದು ಅಲ್ಲಿ ಒಂದು 5 ಸೈಟು ಕೆರೆಗೆ ಬಂದ್ಬಿಟ್ಟಿದೆ.
ದೇವಸ್ಥಾನ ಮುಂದ್ಗಡೆ ವೆಂಕಟೇಶ್ವರ ದೇವಸ್ಥಾನ.
ಕೆರೆ ದೇವಮೂಲೆ ಅದು
ಇದು ಆಗ್ಬೇಕಾಗಿರೋದು ಒಂದಣ್ಣ ಒಳ್ಳೆ ಕೆಲಸ. ಮೊನ್ನೆ ವಿರೋಧ ಮಾಡಿ ನಿಲ್ಸಿರೋಂಥದ್ದೊಂದು ಇದು ನಾನು ಮಾತಾಡಿದೆ, ರಿಲೇಟೆಡ್ ಇದಕ್ಕೆ ಸಂಬಂಧಪಟ್ಟಂಥ ಆಫೀಸರ್ಸ್ ಹತ್ರ ನಾನು ಮಾತಾಡಿದ್ದೀನಿ. ಅವ್ರು ಏನಂತಂದರೆ ಸಿಕ್ಕಿದ ಜಾಗ ನಾವು ಬಳಸ್ಕೊಳ್ಳೋಣ ಸರ್ಕಾರಕ್ಕೆ ಅನ್ನೋ ಯೋಚನೆ ಮಾಡಿ BWSSB ಅವರು ಕನ್ಸ್ಟ್ರಕ್ಷನ್ ಪ್ಲಾನ್ ಮಾಡಿ ಕೆಲಸ ಶುರು ಮಾಡೋರು. ವಿರೋಧ ಲೋಕಲ್ ಅವ್ರು ಬಂದು ಮಾಡಬಾರ್ದು ಅನ್ನೋ ಕಾರಣಕ್ಕೆ ನಿಲ್ಲಿಸಿದಂಥ ಸಂದರ್ಭದಲ್ಲಿ ಕೆಲಸ ನಿಲ್ಲಿಸೋರು ಈಗ ಸರ್ವೆಗೆ ಆಗ್ತಾರಂತೆ ಅವರು. ಕೆರೆದು ಯಾವ ಜಾಗ, ಅವ್ರು ಕೊಟ್ಟಿರೋದು ಯಾವ ಜಾಗ, STPದು ಆ ಜಾಗನ ನಾವು ನೋಡ್ತೀವಿ. ಈಗ STPನ ಆಲ್ರೆಡಿ ದೊಡ್ಡ ಬೊಮ್ಮಸಂದ್ರ ಕೆರೆಯಲ್ಲಿ ಮಾಡಿದ್ದೀವಿ. ಇಲ್ಲಿ ಮಾಡಬೇಕಾ ಬೇಡ ಯೋಚನೆ ಮಾಡ್ತೀವಿ ಅಂತಂದ್ರೆ ಅವ್ರ ಉದ್ದೇಶ ಇದ್ದಿದ್ದು ಬೇರೆ ಕನ್ಸ್ಟ್ರಕ್ಷನ್ ಮಾಡಬೇಕು ಅನ್ನೋದು ಇದ್ದಿದ್ದು. ಈಗ ನಾವು ಯಾವುದೇ ಕಾರಣಕ್ಕೂ ಅದನ್ನು ಬಿಡಲ್ಲ ಅಂತಕ್ಕಂಥ ಮಾಹಿತಿಯನ್ನು ಅವ್ರಿಗೆ ನಾನು ಅವ್ರ ಹತ್ರ ಮಾತಾಡಿದ್ದೀನಿ. ಯಾವ ಕಾರಣಕ್ಕೆ ಅವ್ರು ಹೊರಟಿದ್ದಾರೆ ಅಂತಂದರೆ ಸಿಕ್ಕಿರೋಂಥ ಉದ್ದೇಶ, ನಾವು ಒಂದು ಅವರನ್ನು ನೇರವಾಗಿ ಪ್ರಶ್ನೆ ಮಾಡ್ಬೋದು. ಅವತ್ತು ಬೆಲ್ ಸೊಸೈಟಿಯವರು ಇನ್ವಾಲ್ವ್ ಆಗಿ ಸರ್ಕಾರದ ಕಡೆಯಿಂದ ಅವರಿಗೆ STP plant ಮಾಡೋಕ್ಕೆ ಈ ಜಾಗನ ಕೊಟ್ಟಿದ್ರು ಅಂತ ಅನ್ಕೊಳ್ಳೋಣ. ಅವ್ರು ಹೇಳಿದ ಒಪ್ಕೊಳ್ಳೋಣ ಆಯಿತು ಅಂತ. ಅದಾಗಲಿಲ್ಲ ಅಂತಂದರೆ ಅವ್ರು ಸರ್ಕಾರಕ್ಕೆ ಆ ಜಾಗನ ವಾಪಸ್ ಕೊಡಬೇಕು. ಯಾಕಂತಂದರೆ ಇದು ಆ್ಯಸ್ ಎ ಸೊಸೈಟಿಯಿಂದ ಕೊಟ್ಟಿರ್ತಕ್ಕಂಥ CSIT utilise ಆಗಬೇಕು ಸರ್ಕಾರಕ್ಕಿಲ್ಲ ಅಂತಲ್ಲ. ಆದರೆ ಈ ಭಾಗದಲ್ಲಿ ಜಾಗಗಳು ಯಾವುದೂ ಇಲ್ಲ ಸಾರ್ವಜನಿಕ ಉಪಯೋಗ ಆಗುವಂಥ ಜಾಗಗಳು. ಎರಡನೇದು ಕೆರೆ ಪಕ್ಕ ಇಂಥ ಒಂದು ಒಳ್ಳೆ ಜಾಗ ಇದ್ದಾಗ ಇಷ್ಟೆಲ್ಲ ಕನ್ಸ್ಟ್ರಕ್ಷನ್ ನಡೀತಾ ಇರಬೇಕಾದ್ರೆ ಪರಿಸರ ಉಳಿಸ್ತಕ್ಕಂಥ ಒಂದು ಪಾರ್ಕು, ಒಂದು ಒಳ್ಳೆ ಗಿಡ ಮರ ಬೆಳೆಸ್ತಕ್ಕಂಥ ವಾತಾವರಣವನ್ನು ನಾವಿಲ್ಲಿ ಮಾಡದೇ ಇದ್ರೆ, ಹಿಂದೆ ರಾಮಕೃಷ್ಣ ಇವ್ರ ಕಾಲದಲ್ಲಿ ಯಾರು ಅನಂತ ಹೇಳ್ತಿದ್ರು ನಮ್ಮ ಜೆ.ಎಚ್.
ಜಯೇಶ್ ಪಟೇಲ್
ಪಟೇಲ್ ಅವರು ಇದ್ದಾಗ
ಇನಾಗ್ರೇಷನ್ ಮಾಡಿದ್ರು.
ಒಳ್ಳೆ ಬೋಟಿಂಗ್ ಗೀಟಿಂಗ್ ಎಲ್ಲ ಮಾಡಿ
ಈ ಕೆರೆನ ಅಭಿವೃದ್ಧಿ ಮಾಡಿ ಬಹಳ ಆಕ್ಟಿವಿಟಿ ಎಲ್ಲ ಹಿಂದೆ ನಡೀತಾ ಇತ್ತು ಅನ್ನೋದೆಲ್ಲ ಇದೆ.
ಹೌದು,
ಇವತ್ತು ಈ ಕೆರೆ ಆಗಿರೋ ಸ್ಥಿತಿ ನೋಡಿದ್ರೆ ಬೋಟಿಂಗ್ ಎಲ್ಲ ಇದ್ದಾಗ ಇವತ್ತು ಈ ಸ್ಥಿತಿ ನೋಡಿದ್ರೆ ಬಹಳ ಆಶ್ಚರ್ಯ ಅನಿಸ್ತದೆ.
ಬೋಟಿಂಗ್ ಎಲ್ಲ ಮಾಡೋಗಿದ್ರು. ಅಲ್ಲ, ಅವ್ರು ಹಾಕಿರೋ ಮರ ಎಲ್ಲ ಇದೆ ಇನ್ನ.
ಇಷ್ಟು ಒಳ್ಳೆ ಏರಿಯಾ ವಿದ್ಯಾರಣ್ಯಪುರದ ಮಧ್ಯೆ ಇರುವಂತ ಈ ಕೆರೆಯ ಈ ದುಸ್ಥಿತಿ ನೋಡ್ಬಿಟ್ರೆ ಅಂತೂ ಬಹಳ ಎಷ್ಟು ಕೆಟ್ಟ ಸ್ಥಿತಿಯಲ್ಲಿ ಇಟ್ಟವರ ಆಶ್ಚರ್ಯ ಆಗ್ತದೆ. ಎರಡನೇ ಅಧಿಕಾರಿಗಳು ಎಷ್ಟು ಲೋಪ ಆಯ್ತು ಅಂತಂದ್ರೆ ನೋಡಿ, ಹಿಂಗ್ ಯಾವುದೇ ಕಾರಣಕ್ಕೂ ಒಂದು ಕಸನೂ ಕೂಡ ಆ ಕೆರೆ ಪರಿಸರದಲ್ಲಿ ಬರಬಾರ್ದು.
ಹಾಕ್ಬಾರ್ದು ಡೆಫಿನಿಷನ್
ಯಾಕೆ ಬರಬಾರ್ದು ಅಂತಂದ್ರೆ ಇದ್ರ ಎಫೆಕ್ಟ್ ಆ ನೀರ್ ಮೇಲೆ ಆಗುತ್ತೆ. ಆ ನೀರ್ ಮೇಲೆ ಎಫೆಕ್ಟ್ ಆದ್ರೆ ಜನರು ಎಲ್ಲ ಆರೋಗ್ಯದ ಮೇಲೆ ಎಫೆಕ್ಟ್ ಆಗ್ತದೆ.
ನಮ್ಗೆ
ಅಂತಂದ್ರೆ ಲೋಡ್ ಗಟ್ಟಲೆ ಬಂದು ಕಸನ್ ತುಂಬಿಸ್ತಾರೆ ಇಲ್ಲಿ ಅಂತಂದ್ರೆ ಇವ್ರ ಮೇಲೆ ಕೇಸ್ ಹಾಕ್ಬೇಕು. ನಾನು ಅದನ್ನೇ ಹೇಳಿದ್ದೀನಿ, ಮೊದಲು ಯಾರು ತಂದು ಹಾಕಿದ್ರು, ಅವನು ಯಾವುದೇ ಇಲಾಖೆ ಅಧಿಕಾರಿ ಹಾಕ್ಸಿರ್ಲಿ ಅಥವಾ ಯಾವನೋ JCB ಇವನು ಟಿಪ್ಪರ್ ಅಂತ ತುಂಬಿದ್ರು ಕೂಡ ಅವನ ಮೇಲೆ ಕೇಸ್ ಹಾಕ್ಬೇಕು.
ಯಾಕೆ ಹಾಕದ ಅಂತ. ಯಾಕಂದ್ರೆ ಇದನ್ನು ತುಂಬಿಟ್ಟು ಅವನ ಕೆರೆ ಜಾಗನ ತುಂಬಿಸೋದು ಈ ಥರದ ಮಣ್ಣನ್ನು. ಇದೆಲ್ಲ ವಿಡಿಯೋ ಮಾಡ್ಕೊಳ್ಳಿ ಶ್ರೀನಾಥ್ ಅವರು. ಇದು ರಿಟರ್ನ್ ಕಂಪ್ಲೇಂಟ್ ಕಮಿಷನರ್ಗೆ ಕೊಡ್ಬೇಕು ಇದನ್ನ. ಯಾಕಂದ್ರೆ ಇದು ಯಾವ ಕಾರಣಕ್ಕೂ ಮಾಡಕ್ ಬರಲ್ಲ. ಡಬ್ಲ್ಯೂಸ್ ಒಂದೊಂದು ಯಾವುದೇ ರೀತಿಯಾದಂಥ ಈ ಥರದ ಪ್ಲಾಸ್ಟಿಕ್ ಬಿಲ್ಡಿಂಗ್ ಹೊಡೆದಿರುವಂಥ ಮೆಟೀರಿಯಲ್ ತಂದ ಕೆರೆ ಜಾಗ ಮುಚ್ತಾರ, ಇದು ಮಾಡಂಗೆ ಇಲ್ಲ. ಮಾಡಿರೋ ದೊಡ್ಡ ಪ್ರಮಾಣದ ಅಫೆನ್ಸ್ ಇದು. ಅದೇ ಅವ್ರ ಮೇಲೆ ಕ್ರಿಮಿನಲ್ ಕೇಸನ್ನು ಬುಕ್ ಮಾಡ್ಬೋದು ಯಾವುದೇ ಅಧಿಕಾರಿ ಮೇಲಾಗಲಿ. ಅಂಥ ಅಫೆನ್ಸ್ ಇದು ಮಾಡಿರೋವಂಥದ್ದು ನಿಮಗೆ ಗೊತ್ತಿರ್ತದೆ. ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಅವರು ಯಾವುದೋ ಒಂದು ಹೋಟ್ಲಲ್ಲಿ ಕ್ಲೀನ್ ಆಗಿಲ್ಲ ಅಂತ ಅದ್ರ ಮೇಲೆ ಕೇಸ್ ಹಾಕ್ತಾರೆ. ಪಾತ್ರೆ ಸರಿಯಾಗಿ ತೊಳೆದಿಲ್ಲ ಅಂದ್ರೂ ಕೂಡ ಕೇಸ್ ಹಾಕ್ತಾರೆ. ಅಂದರೆ ಇದು ಪೊಲ್ಯೂಷನ್ ಏನು ಮಾಡಕ್ಕೆ ಹೊರಟ್ರು ಇವರು? ಮತ್ತು ಈ ಭಾಗದಲ್ಲಿ ಸಾರ್ವಜನಿಕರಿಗೆ ಯಾವ ಜಾಗ ಐತೆ ನಿಮಗೆ? ಒಳ್ಳೆ ಪಾರ್ಕ್ಗಳಿಲ್ಲ, ಇರುವಂಥದ್ದು ಇದೊಂದೇ ಕೆರೆ. ಇಡೀ ವಿದ್ಯಾರಣ್ಯಪುರಕ್ಕೆ ಎಲ್ಲಿದೆ ಸರ್ ಕೆರೆ? ಯಾವ್ದನ್ನ
ಇನ್ನೊಂದು ಪಕ್ಕದಲ್ಲಿ
ಸ್ಕೂಲ್ಗೆಲ್ಲ ಅಲಾಟ್ ಮಾಡ್ರು.
ಒಳ್ಳೆ ಸಣ್ಣ ಸಣ್ಣದು
ಆ ಕಡೆ ಹೋಗಿ ಅಲ್ಲ, ಅಲ್ಲಿಂದಾನೇ ಇಲ್ಲಿಗೆ ಇದು
ಸಣ್ಣದು ಆ ಸಣ್ಣ ಕೆರೆ.
ಎಲ್ಲ CAಗಳೆಲ್ಲ ಎಲ್ಲ ಸ್ಕೂಲ್ಗೆ ಅಲಾಟ್ ಮಾಡ್ರು BDAದವರು.
ಹಾಂ,
Ravishankar Guruji, MES,
MES ಎಲ್ಲ.
MES CA site sir ಅಲ್ಲಿ.
Saint Philomena,
ಧಾರಾಳ ಸರ್, ನೀವು ವಿದ್ಯಾರಣ್ಯಪುರದವ್ರು ಧಾರಾಳವಾಗಿದ್ದೀರಾ.
ಇಲ್ಲ, ಅವಾಗೆಲ್ಲ ತುಂಬಾ ಪ್ರೊಟೆಸ್ಟ್ ಮಾಡಿದ್ವಿ, ಆಗ್ಲಿಲ್ಲ.
ನಮ್ಗೆಲ್ಲಿದೆ ಸರ್ BDA ಅವ್ರದ್ದು? BDA ಅಲ್ಲಲ್ಲ, BDA.
ಹೋರಾಟ
ಮಾಡಿದ್ವಿ, ಆಗ್ಲಿಲ್ಲ, ವರ್ಕೌಟ್ ಆಗ್ಲಿಲ್ಲ.
ಹೋರಾಟ ಮಾಡಬೇಕು, ಹೋರಾಟ ಮಾಡಬೇಕು. ಅವಾಗ ಹೇಳಿದ್ರಲ್ಲ ಗ್ರೌಂಡ್ NTA ground ಹೋರಾಟ ಮಾಡಿರೋದು ಕುಡ್ದಿರೋದು.
MES.
ಇವತ್ತು ಹೋರಾಟ ಮಾಡಿದ್ರೆ ಎಲ್ಲ ಉಳಿತದೆ.
ಇಲ್ಲಿದೆ ಎಲ್ಲ ಹೋಗ್ಬೋದು.
ಸಾರ್ವಜನಿಕರಿಗೆ ಅನುಕೂಲ ಆಗ್ಬೇಕಲ್ಲ. ನಾವು ಸಾರ್ವಜನಿಕರಿಗೆ ಅನುಕೂಲ ಆಗುವಂಥದ್ದನ್ನ ಪ್ರಶ್ನೆ ನಾವು ಮಾಡದೇ ಇದ್ರೆ ನಮ್ಗೇನು ಉಳಿಯಲ್ಲ. ಇವತ್ತು ಇದು ನಿಲ್ಬೇಕು ಅಂತ ನಾವು ಹೋರಾಟ ಮಾಡಿದ್ರೆ ಉಳಿತದೆ, ಇಲ್ಲಾಂದ್ರೆ ಏನು ಮಾಡ್ತಾರೆ? ಅದು ಕನ್ಸ್ಟ್ರಕ್ಷನ್ ಶುರು ಮಾಡ್ತಾರೆ.
ಮೇಜರ್ ಮರಗಳು ನೋಡಿ,
ಸರ್ಕಾರಿ ಇಲಾಖೆಗಳೇನು ಕಮರ್ಷಿಯಲ್ ಮಾಡಕ್ಕ ಇರೋದು? ಮರ ಹೊಡಿಬಾರ್ದು. ಮನೆ ಮುಂದೆ ಯಾವ್ದಾರ ಒಂದು ಸಣ್ಣ ಗಿಡ ಹೊಡಿಬೇಕು ಅಂದ್ರೆ ಕೇಸ್ ಹಾಕ್ತಾರೆ ಬಂದು.
ಒಂದ್ ಮರ ಹೊಡೆದಕ್ಕೆ ಎಷ್ಟು ನೋಡಿ ನೋಡಿ, ಅದಿನ್ನು ಸ್ವಲ್ಪ ಯಾಮಾರಿದ್ರೆ ಮರ ಹೋಗ್ತಾ ಇತ್ತು
ಒಂದು ಸಣ್ಣ ಗಿಡ ಯಾವ್ದಾದ್ರು ಎಷ್ಟು ಕಟ್ ಮಾಡೋರ ಅಂತ ನೋಡ್ಬೇಕು.
ಮರ್ಡರ್ ಕೇಸ್,
ನೋಡಿ.
ಇವೆಲ್ಲ ಈಗ ಇವೆಲ್ಲ ಮರನೇ ಬಿದ್ದಿರೋದು.
ನಿನ್ನೆ ಸ್ಟಾಪ್ ಮಾಡಿಸಿಲ್ಲ ಅಂದ್ರೆ ಮರ ಹೋಗಿರೋದು.
ಯಾವ್ದು ಇದೆಲ್ಲ?
ಎಲ್ಲ ಮರ ಬಿದ್ದಿದೆ. ಯಾರು ಕೇಳಿ ಕಟ್ ಮಾಡಿದವರು?
ನಿನ್ನೆ ಸ್ಟಾಪ್ ಮಾಡಿಸಿಲ್ಲ
ಯಾರು ಪರ್ಮಿಷನ್
ಹಾ,
ಅಂದ್ರೆ ಮೊನ್ನೆ
ಕೊಟ್ರಿ ಅವ್ರಿಗೆಲ್ಲ?
ಯಾರ್ದು ಪರ್ಮಿಷನ್ ತಗೊಂಡಿದ್ದಾರೆ?
ಸರ್, ಮೊನ್ನೆ ನಾವು ಸ್ವಲ್ಪ ಜನ ಬಂದು ಸ್ವಲ್ಪ ಇದು ಮಾಡಿ ಮಾಡಿದ್ಮೇಲೆ ಸ್ಟಾಪ್ ಮಾಡಿದ್ರು ಅದು. ಇಲ್ಲಾಂದ್ರೆ ಮರನೂ ಹೋಗಿರೋದು ಅದು.
ಸರ್ ಸ್ಟಾಪ್ ಮಾಡೋದಲ್ಲ ಸರ್, ಕೇಸ್ ಹಾಕ್ಬೇಕು. ಈ ಮರ ಎಲ್ಲ ಹೊಡೆಗೆ ಈಗ ನಮ್ಮ ಮನೆ ಮುಂದೆ ಯಾವ್ದಾದ್ರು ಒಂದು ಗಿಡ ಹೊಡೆಯಕ್ ಬಿಡ್ತಾರಾ?
ಹೌದು, ಮರನೂ ಹೋಗಿರೋದು.
ಒಂದು ಕೊಂಬೆ
ಬಿಡಲ್ಲ ಬಿಡಲ್ಲ,
ಕೇಸ್ ರಿಜಿಸ್ಟರ್ ಮಾಡ್ತಾರ ಇಲ್ಲ?
ಹೊಡೆಯೋದಕ್ಕೆ ಎಷ್ಟು ಪರ್ಮಿಷನ್ ಬೇಕು?
ಖಂಡಿತ. ಹೌದು,
ಮಾಡ್ಬೇಕು ಈಗ ಇವ್ರ ಮೇಲೆ
ಹೌದು,
ಮಾಡ್ಬೇಕು.
ರಿಜಿಸ್ಟ್ರಿ ಕೇಸು.
ಹೌದು, ಮಾಡ್ಬೇಕು,
ಮೇಜರ್ ಎಷ್ಟು ಮರ ನೋಡಿ, ನೀವೇ ನೋಡಿ ಎಷ್ಟು ಗಿಡ ಹಾಳಾಗುತ್ತೆ ಅಂತ.
ಎಷ್ಟು ಜನದ ಮೇಲೆ ಕೇಸ್ ಹಾಕ್ತಾರೆ? ಹಾಕ್ತಾರೆ ಇಲ್ಲ. ನಿಮ್ಮ ಮನೆ ಮುಂದೆ ಒಂದು ಗಿಡ
ಖಂಡಿತ ಖಂಡಿತ.
ಪಕ್ಷಿಗಳು
ಹೊಡಿಬೇಕು ಅಂತಂದ್ರೆ ಅದಕ್ಕೆ ಎಷ್ಟು
ಹೌದೌದು.
ಬರುತ್ತಲ್ಲ ಇಲ್ಲಿ, ಬೇರೆ ಬೇರೆ ಕಡೆ ಪಕ್ಷಿಗಳು
ಜನ ಪ್ರಶ್ನೆ ಮಾಡೋರು ಬಂದು?
ಮರ್ಡರ್ ಕೇಸ್ ಅದು.
ಬರುತ್ತೆ ರೀಡಿಂಗ್.
ಹ್ಮ್,
ಹಾ, ಇವತ್ತು ಮಾಡಿರೋ ಕೆಲಸ ಏನು?
ಹೌದು,
ಅದಕ್ಕೆ ಒಂದು ನಾನು ಅಧಿಕಾರಿಗಳನ್ನು ಮಾತಾಡ್ತೀನಿ ಅಣ್ಣ, ಇದು ಲೀಗಲ್ ಆಕ್ಷನ್ ಆಗಲಿ, ಯಾರು ಅಧಿಕಾರಿ ಇದನ್ನು ಮಾಡೋರು ಅಂತ.
ಆಗಲಿ ಕೋರ್ಟ್ಗೆ ಹೋಗಕ್ಕೂ ಎಲ್ಲ ಡಾಕ್ಯುಮೆಂಟ್ ರೆಡಿ ಮಾಡ್ತಾರೆ, ಎಲ್ಲ ತೆಗಿ ತಂದು ಬಿಸಾಕ.
ಇಲ್ಲಿಗೆ ಅದೊಂದು ಇದನ್ನು ರೆಡಿ ಮಾಡಿದೀವಿ ಅಣ್ಣ, ಲೆಟ್ರನ್ನು ರೆಡಿ ಮಾಡಿದ್ದೀವಿ.
ಹ್ಞೂ
ಸ್ವಲ್ಪ ಕ್ಯಾಂಪೇನ್ ಮಾಡ್ಬೇಕದು, ಲೆಟ್ರ್ ಮಾಡಿದ್ದೀವಿ ಅದು.
ಕೊಡಿ ಅದು ಯಾವ ಥರ ಇದೆ ಅಂತ.
ಇಲ್ಲ ಅಣ್ಣ, ಓಕೆ. ಬರ್ರಿ, ಎಲ್ಲ ಒಂದು ರೌಂಡ್ ವಾಕ್ ಮಾಡ್ಕೊ ಬರೋಣ. ಒಂದು ರೌಂಡ್ ಹಾಕಿ ಮಾಡಿದ್ರೆಲ್ಲ ವಾಕಿಂಗ್ ಇಲ್ಲ. ಬನ್ನಿ, ಮಾಡೋಣ ಮಾಡೋಣ. ಸ್ವಾಮಿಗಳೇ ಬನ್ನಿ. ಯಾವತ್ತು ಕಾರ್ಯಕ್ರಮ?
ಭಾರತ್ ಮಾತಾ ಕಿ ಬಲೋ, ಭಾರತ್ ಮಾತಾ ಕಿ ತಮೇಶ್ ಗೌಡ್ರಿಗೆ.
ಅಲ್ಲೊಂದು ಚಿಕ್ಕ ಕೆರೆ ಇದೆ. ಆ ಕೆರೆ ತುಂಬಿ, ಹೌದು.
ನರಸೀಪುರ 1, ನರಸೀಪುರ 2.
ಗಲೀಜು ನೀರು ಬರೋದು ಅಂದ್ರೆ MS ಕೊಳ್ಳೇದು ಅಲ್ಲಿ ಬಂದು.
ಸರ್, ಇಲ್ಲಿ ತನಕ ಸರ್.
ಆ ಕೈಯಿಂದ ಪದ್ನೆ.
ಹಲೋ, ನಮಸ್ಕಾರ ಸರ್.
ಹಲೋ ಬರ. ಬನ್ನಿ. ಇಲ್ಲ ಅಧ್ಯಕ್ಷರು.
ಇಲ್ಲ ಇಲ್ಲ.
ಅಂದ್ರೆ ನೋಡಿ ಸರ್.
ಸೂರ್ಯ ನಮಸ್ಕಾರಕ್ಕೆ ಹೋಗಿದ್ರು.
ಹೆಂಗ್ ಮಾಡ್ಬೇಕು ಸೂರ್ಯ ನಮಸ್ಕಾರ?
ಇಲ್ಲ ಕ್ಲೋಸಿಂಗ್ ಆಗ್ತದೆ.
ಕೋಟ್ಯಾಂತರ ರೂಪಾಯಿ ಬಂಡವಾಳ ಹಾಕಿ.
ಇದು BWSSB executive engineer ವಸತಿ ಪ್ರಾಜೆಕ್ಟ್.